ಒಮ್ಮೆ ಕುಂಬಾರ ಮಡಕೆ ಮಾಡ್ಲಿಕ್ಕೆ ಅಂತ ಮಣ್ ಕಳಿಸ್ತಾ ಇರ್ತಾನೆ ಕುಂಬಾರ ಮಡಕೆ ಮಾಡ್ಲಿಕ್ಕೆ ಮಣ್ಣು ಕಳಿಸ್ತಾ ಇರ್ತಾನೆ ಮಣ್ ಕಳಿಸ್ತಾ ಮಣ್ಣು ಕಳಿಸ್ತಾ ಮಣ್ಣನ್ನ ಕೇಳ್ತಾನೆ ಮಣ್ಣೆ ಏನಾಗ್ಲಿಕ್ಕೆ ಬಯಸ್ತಿಯಾ ಮಣ್ಣೆ ಏನಾಗ್ಲಿಕ್ಕೆ ಆಗ್ಲಿಕ್ಕೆ ಅಂತ ಅದನ್ನ ಸುತ್ತ ನೋಡ್ತಿದ್ದಂತಹ ಜನಗಳಲ್ಲಿ ಒಬ್ರು ಬಂದ್ ಕೇಳ್ತಾರೆ ಆ ಮಣ್ಣನ್ನ ಏನ್ ಮಾಡ್ಬೇಕು ಅಂತ ನಿನಗೆ ಗೊತ್ತಿರ್ಬೇಕು ಅದ್ ಬಿಟ್ಬಿಟ್ಟು ಮಣ್ಣ ಏನಾಗ್ತೀಯಾ ಏನಾಗ್ತೀಯಾ ಅಂತ ಕೇಳ್ತಿದ್ಯಲ್ಲ ಅಂತ ಅಂದಾಗ ಆ ಕುಂಬಾರ ಹೇಳ್ತಾನೆ ನನಗೆ ಆ ಮಣ್ಣಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿದೆ ಆದ್ರೆ ನಾನು ಏನ್ ಮಾಡ್ಬೇಕು ಅಂದ್ಕೊಂಡಿದಿನೋ ಆ ಗುಣ ಲಕ್ಷಣ ಆ ಗುಣ ಲಕ್ಷಣ ಎಲ್ಲ ಆ ಮಣ್ಣಿಗೆ ಇರಬೇಕಲ್ಲ ಅಂತ ಅಂದ್ರೆ ಆ ಮಣ್ಣಲ್ಲಿ ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತು ಆದ್ರೆ ನಾನು ಏನ್ ಮಾಡ್ಬೇಕು ಅಂದ್ಕೊಂಡಿದ್ದೀನೋ ಆ ಗುಣ ಲಕ್ಷಣ ಆ ಮಣ್ಣಲ್ಲಿ ಇರಬೇಕಲ್ಲ ಅಂತ ಆ ಕುಂಬಾರ ಆ ಜನರಿಗೆ ಹೇಳ್ತಾನೆ ಅಂದರೆ ನಾವು ಈ ಮಕ್ಕಳಿಗೆ ಇದನ್ನೇ ಹಾಗೂ ಅದನ್ನೇ ಮಾಡು ಎಂದು ರಿಸ್ಟ್ರಿಕ್ಷನ್ ಮಾಡಬಾರ್ದು ನಿಮಗೇನು ಇಷ್ಟ ಇದೆಯೋ ಏನು ಮಾಡಬೇಕು ಅನ್ಸುತ್ತೋ ಅದನ್ನೇ ಮಾಡಿ ಅದಕ್ಕೆ ನಾವು ನಿನ್ನ ಹಿಂದೆ ನಿಂತಿರ್ತೀವಿ ನಿನಗೆ ಪ್ರೇರೇಪಿಸ್ತೀವಿ ಅಂತ ಪೋಷಕರು ಹೇಳಬೇಕು ಇಷ್ಟೆಲ್ಲ ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ಮತ್ತೆ ಕೊನೆಯದಾಗಿ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು ಹೊಂದಿಸ್ತೇನೆ